Hello everyone, welcome back to Mee Arpitha vlogs. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆಲ್ರಿಗೂ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪಾರ್ಕ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ನಾವು ಕೂಡ ಫಸ್ಟ್ ಟೈಮ್ ಈ ಪಾರ್ಕ್ಗೆ ಹೋಗ್ತಾ ಇರೋದು. ತುಂಬಾ ಚೆನ್ನಾಗಿತ್ತು ಪಾರ್ಕ್ ಎಲ್ಲ. ಹಾಗೆ ಈ ವಿಡಿಯೋದಲ್ಲಿ ನೀವು ಗುಂಡಣ್ಣನ ಆಟಗಳು, ಇಲ್ಲಿ ಯಾವ ಥರ ಆ್ಯಕ್ಟಿವಿಟೀಸ್ನೆಲ್ಲ ಇಟ್ಟಿದ್ರು ಮತ್ತು ಪಾರ್ಕ್ ಎಲ್ಲ ಹೇಗಿರುತ್ತೆ ಯು ಎ ಇನಲ್ಲಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಈ ವ್ಲಾಗ್ನ ನೋಡೋದಕ್ಕಿಂತ ಮುಂಚೆ ಪ್ಲೀಸ್ ಒಂದು ಲೈಕ್ ಮಾಡಿ, ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಈ ಪಾರ್ಕಿಗೆ ಆಲ್ಮೋಸ್ಟು ಸುಮಾರು ನಾಲ್ಕು ಆರು ಗಂಟೆ ಆಗಿತ್ತು ಟೈಮು. ಮನೆಯಿಂದ ಹೊರಟಾಗ ಆರು ಗಂಟೆ ಆಗಿತ್ತು. ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ರೀಚ್ ಆದ್ವಿ. ಇದು ನಮ್ಮ ಮನೆಯಿಂದ ತುಂಬ ನಿಯರ್ ಇದೆ ಇದು ಪಾರ್ಕು. ಸೊ ತವಾಯಿ ಪಾರ್ಕ್ ಅಂತ ಇದ್ರು ನೇಮು. ಇದು ಎಂಟ್ರೆನ್ಸು. ನಾವು ನಾನು ನಿಮಗೆ ತೋರಿಸ್ತಿರೋದು. ಕಾರ್ ಕಾರ್ ಪಾರ್ಕಿಂಗ್ ಕೂಡ ಅಮೌಂಟೆಲ್ಲ ಫ್ರೀನೇ ಇದೆ. ಆ್ಯಂಡ್ ಇದಕ್ಕೆ ಯಾವುದೇ ರೀತಿ ಎಂಟ್ರೆನ್ಸ್ ಫೀಸ್ ಆ ಥರ ಎಲ್ಲ ಏನೂ ಇಲ್ಲ. ಪಾರ್ಕಿಗೆ ಫುಲ್ಲು ಫ್ರೀ ಇದೆ ಇದು. ನಾವು ಕೂಡ ಸ್ಟಾರ್ಟಿಂಗು ಕಾರ್ನ ಪಾರ್ಕ್ ಮಾಡಿಕೊಂಡು ಇಳಿದು ಹಾಗೆ ಎಂಟ್ರೆನ್ಸಲ್ಲಿ ನಡ್ಕೊಂಡು ಹೋದ್ವಿ. ಆರು ಗಂಟೆ ಆದ್ರೂ ತುಂಬ ಬಿಸಿಲಿತ್ತು ಇಲ್ಲಿ, ನೋಡ್ತಾ ಇದ್ದೀರಾ. ಗ್ರೀನರಿ ಎಲ್ಲ ತುಂಬ ಚೆನ್ನಾಗಿತ್ತು, ಗಾರ್ಡನಿಂಗ್ ಎಲ್ಲ. ನನಗಂತೂ ತುಂಬ ಇಷ್ಟ ಆಯಿತು ಈ ಪಾರ್ಕು. ನಾನು ಕೂಡ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು ಈ ಪಾರ್ಕ್ಗೆ. ಮಧ್ಯಾಹ್ನ ಟೈಮ್ ಬಿಸಿಲಿರುತ್ತೆ, ಹಾಗಾಗಿ ಹೋಗೋದಕ್ಕಾಗಲ್ಲ. ಈವ್ನಿಂಗ್ ಟೈಮ್ ಆದರೆ ತುಂಬ ಚೆನ್ನಾಗಿರುತ್ತೆ, ಮಕ್ಳುಗಳಿದ್ದಾಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ಕೊಂಬರೋದಕ್ಕೆ. ತುಂಬಾ ದೊಡ್ಡ ಪಾರ್ಕ್ ಇದು, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ಈದ್ ನಡೀತಿದೆ ಅಲ್ವಾ, ಇಲ್ಲಿ ರಂಜಾನ್ ನಡೀತಿರೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ. ಏನೇನೋ ಪ್ರೋಗ್ರಾಮ್ಸ್ ಎಲ್ಲ ಅರೇಂಜ್ ಮಾಡಿರ್ತಾರೆ. ಮಕ್ಳುಗಳಿಗೆಲ್ಲ ರಜಾ ಇರುತ್ತೆ ಅಲ್ವಾ ಇವಾಗೆಲ್ಲ. ಸೊ ಹಾಗಾಗಿ ಈ ಪಾರ್ಕ್ನಲ್ಲಿ ತುಂಬ ಜನ ಇದ್ದರು. ನಾವು ಕೂಡ ಹೋದ್ವಿ ಹಾಗೇ. ನಿಮಗೆ ಇವಾಗ ಈ ಪಾರ್ಕ್ನ ನಾನು ತೋರಿಸ್ತೀನಿ ಹೇಗಿದೆ ಅಂತ. ಇಲ್ಲಿ ಬಂದರೆ ನೋಡಿ ತುಂಬ ಮಕ್ಳುಗಳೆಲ್ಲ ಆಟ ಆಡ್ತಿದ್ರು. ಇಲ್ಲಿ ಸ್ವಲ್ಪ ನನ್ನ ಗುಂಡಣ್ಣನೂ ಕೂಡ ಆಟ ಆಡ್ದ, ತುಂಬಾ ಎಂಜಾಯ್ ಮಾಡ್ದ ಗುಂಡಣ್ಣ ಅಂತೂ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ ಅಂತ. ಪಂಚು ಕೂಡ ಅವನ ಜೊತೆ ಕೂತ್ಕೊಂಡು ಆಟ ಆಡಿಸಿದ್ರು. ಮಕ್ಳುಗಳೆಲ್ಲ ತುಂಬ ಇದ್ದರು. ಸೊ ನಮಗಂತೂ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಹಾಗೆ ಒಂದೊಂದೇ ಒಂದೊಂದೇ ಗೇಮ್ ಆಡಿಕೊಂಡು ಸ್ವಲ್ಪ ಮುಂದೆ ಹೋದ್ವಿ. ನೋಡ್ತಾ ಇದ್ದೀರಾ, ಇದು ಕೂಡ ಮಿಡಲಲ್ಲಿ ಎಂಟ್ರೆನ್ಸಲ್ಲೇ ಇದೆ.
ಸ್ಟಾರ್ಟಿಂಗ್ನಲ್ಲೇ ಒಂದು ವಾಟರ್ ಫೌಂಟೇನ್ ಇದೆ.
ಆ್ಯಂಡ್ ಇಲ್ಲಿ ಇವತ್ತು ಯಾವುದೋ ನಾವು ಹೋಗಿದ್ದ ದಿನ ಯಾವುದೋ ಪ್ರೋಗ್ರಾಮ್ನ ಕೂಡ ಅರೇಂಜ್ ಮಾಡಿದರು ಈದ್ ಇರೋದ್ರಿಂದ. ಸೊ ಕಲ್ಚರಲ್ ಆ್ಯಕ್ಟಿವಿಟೀಸ್ನ ಗೌರ್ಮೆಂಟ್ ಕಡೆಯಿಂದನೇ ಅರೇಂಜ್ ಮಾಡಿದರು. ಯಾವುದೇ ರೀತಿ ಚಾರ್ಜಸ್ ಏನೂ ಇಲ್ಲ, ಎಲ್ಲ ಫ್ರೀ ಇತ್ತು. ಗೇಮ್ಸ್ನ ಕೂಡ ತುಂಬಾ ಅರೇಂಜ್ ಮಾಡಿದರು. ಮುಂದೆ ಹೋಗ್ತಾ ಹೋಗ್ತಾ ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫೋಟೋಶೂಟ್ಸ್ಗೂ ಅಷ್ಟೇನೆ ತುಂಬ ಚೆನ್ನಾಗಿದೆ. ದೊಡ್ಡದೊಂದು ಡಾಲ್ ಇಟ್ಟಿದ್ರು ಇಲ್ಲಿ, ಗೊಂಬೆ ಥರ ಇತ್ತು. ಅಲ್ಲಿ ಗುಂಡಣ್ಣನ ಕೂಡ ಫೋಟೋ ಎಲ್ಲ ತೆಗೆಸ್ಕೊಂಡೆ ನಾನು. ಫೋಟೋ ತೆಗೆಸ್ಕೊಂಡು ನೆಕ್ಸ್ಟು ಸ್ವಲ್ಪ ಮುಂದೆ ಹೋದ್ವಿ ನಾವು. ಇಲ್ಲಿ ಮಕ್ಳುಗಳೆಲ್ಲ ಗೇಮ್ನೆಲ್ಲ ಆಡ್ತಿದ್ರು. ಓಕೆ, ಏನಿದೆ ನಾವು ನೋಡೋಣ ಅಂತ ಹಾಗೆ ಮುಂದೆ ಹೋದ್ವಿ.
ಇನ್ನು ಇದಕ್ಕಿಂತ ತುಂಬ ದೊಡ್ಡ ದೊಡ್ಡ ಪಾರ್ಕ್ಗಳೆಲ್ಲ ಇದೆ. ಇದು ನಮ್ಮ ಮನೆ ಹತ್ರ ಇರೋ ಅಂಥ ನಿಯರೆಸ್ಟ್ ಪಾರ್ಕ್, ಹಾಗಾಗಿ ನಾವು ಇಲ್ಲಿ ವಿಸಿಟ್ ಮಾಡಿದ್ವಿ. ಒಂದಿನ ಹಾಗೆ ಗುಂಡಣ್ಣನ ಜೊತೆ ಟೈಮ್ ಪಾಸ್ ಆಗುತ್ತೆ ಅಂತ. ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ನೋಡಿ ಪಾರ್ಕ್ನೆಲ್ಲ. ಇಲ್ಲಿ ಏನೋ ಅರೇಂಜ್ ಮಾಡಿದರು ಫಂಕ್ಷನ್ನ ಕೂಡ, ಚೇರ್ಸ್ ಎಲ್ಲ ಇತ್ತು, ತುಂಬ ಖಾಲಿ ಇತ್ತು. ಈವ್ನಿಂಗ್ ಸೆವೆನ್ ಹೀಗೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಇದು ಕೂಡ ಫ್ರೀನೇ, ಯಾರು ಬೇಕಿದ್ರೂ ಹೋಗಿ ನೋಡ್ಬೋದು. ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಇಟ್ಟಿದ್ರು ಮಕ್ಕಳಿಗೋಸ್ಕರ ಅಂತ. ಎಷ್ಟು ನೀಟಾಗಿ ಚೇರೆಲ್ಲ ಅರೇಂಜ್ ಮಾಡಿ ಸ್ಟೇಜೆಲ್ಲ ಅರೇಂಜ್ ಮಾಡಿದರು. ಅಷ್ಟರಲ್ಲಿ ನಾವು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಪಾರ್ಕ್ನೆಲ್ಲ ಫುಲ್ಲು ಒಂದು ರೌಂಡ್ ಹೊಡ್ಕೊಂಡು ಹಾಗೆ ಗುಂಡಣ್ಣನಿಗೆ ಸ್ವಲ್ಪ ಗೇಮ್ಸ್ನೆಲ್ಲ ಆಡಿಸ್ಕೊಂಬರೋಣ ಅಂತ ಹೋದ್ವಿ. ಇಲ್ಲಿ ಒಳಗಡೆ ಕೂಡ ಗೌರ್ಮೆಂಟ್ ಕಡೆಯಿಂದ ಈದ್ ಮುಬಾರಕ್ ಇರೋದ್ರಿಂದ ಕಲ್ಚರಲ್ ಆ್ಯಕ್ಟಿವಿಟೀಸ್ನ ಅರೇಂಜ್ ಮಾಡಿದರು ಗೌರ್ಮೆಂಟ್ ಕಡೆಯಿಂದ. ಎಲ್ಲ ಫ್ರೀ, ಯಾರು ಬೇಕಿದ್ರೂ ಹೋಗಿ ಪ್ಲೇ ಮಾಡ್ಬೋದು. ನಾವು ಹಾಗೆಯೇ ಕೇರಮ್ ಇತ್ತು, ಮತ್ತು ಹಾವು ಏಣಿ ಹಾವು ಏಣಿ ಆಟ ಇತ್ತು, ತುಂಬಾ ಇತ್ತು. ನಾವು ಕೂಡ ಒಂದೊಂದೇ ನೋಡಿಕೊಂಡು ನಾನು ಕೂಡ ಒಂದು ಆಟನ ಆಡಿದೆ. ಇದು ಆಟ ಅಂತ ಅಲ್ಲ, ಲೈಕ್ ಮಣಿಗಳನ್ನ ಇಟ್ಟಿದ್ರು ಸ್ವಲ್ಪ, ನಾವು ಬ್ರೇಸ್ಲೆಟ್ ಮಾಡಿಕೊಂಡು ನಾವೇ ಪೋಣಿಸ್ಕೊಂಡು ಹಾಕ್ಕೊಳ್ಳೋದು ಅಂತ ಹೇಳಿದ್ರು. ಓಕೆ, ಚೆನ್ನಾಗಿರುತ್ತೆ ಅಲ್ವಾ, ಟೈಮ್ ಪಾಸ್ ಆಗುತ್ತೆ ಅಂತ ನಾನು ಕೂಡ ಇದೊಂದು ಆ್ಯಕ್ಟಿವಿಟಿನ ಟ್ರೈ ಮಾಡಿದೆ. ಒಂಥರ ಚೆನ್ನಾಗಿತ್ತು. ಅಲ್ಲೆಲ್ಲ ಕಲರ್ ಕಲರ್ ಮಣಿಗಳನ್ನೆಲ್ಲ ಜೋ ಇಟ್ಟಿದ್ರು. ಅದನ್ನು ನಾವು ಒಂದು ಥ್ರೆಡ್ ತೊಗೊಂಡು ಜೋಡಿಸ್ಕೊಂಡು ಹಾಗೆ ನಾವು ಬ್ರೇಸ್ಲೆಟ್ ಹಾಕ್ಕೊಳ್ಳೋದು. ನಾನು ಕೂಡ ಹಾಗೇ ಮಾಡಿ ಹಾಕ್ಸ್ಕೊಂಡೆ, ಒಂಥರ ಚೆನ್ನಾಗಿತ್ತು. ಅಂದರೆ ಇನ್ಯಾರಾದ್ರೂ ಇನ್ನೊಬ್ರನ್ನ ಕಾಂಪಿಟೇಟರ್ ಇಟ್ಟು ನಮ್ಮ ಆಪೋಸಿಟ್ಟು ಯಾರು ಫಾಸ್ಟಾಗಿ ಬೇಗ ಮಣಿಗಳನ್ನೆಲ್ಲ ಪೋಣಿಸ್ಕೊಂಡು ಹಾಕ್ಕೊತಾರೋ ಅವ್ರು ವಿನ್ ಅನ್ನೋ ಥರ ಆ ಥರ ಏನಾದರೂ ಇಟ್ಟಿದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರ್ತಿತ್ತು ಅಂತ ನನಗನ್ನಿಸ್ತು. ಅದು ಹಾಕ್ಕೊಂಡ್ಮೇಲಂತೂ ಗುಂಡಣ್ಣ ಅದನ್ನೇ ಇಟ್ಕೊಂಡು ಎಳಿತಿದ್ದ. ಅವನಿಗೂ ಅಷ್ಟೇ ತುಂಬ ಇಷ್ಟ ಆಯಿತು ಅದು ಬ್ರೇಸ್ಲೆಟು. ಮನೆಗೆ ಬಂದ ತಕ್ಷಣ ಕಿತ್ಕೊಂಡ್ಬಿಟ್ಟ. ಮಕ್ಳುಗಳೆಲ್ಲ ತುಂಬ ಗೇಮ್ಸ್ನ ಆಡ್ತಿದ್ರು. ಇಲ್ಲಿ ನೋಡಿ ಏನೇನೋ ಕಪ್ಪಿಡೋದು, ತುಂಬ ಗೇಮ್ಸ್ಗಳಿತ್ತು. ಬಟ್ ನಾವು ಎಲ್ಲದನ್ನು ಆಡೋದಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಗುಂಡಣ್ಣ ಬಿಡಲ್ಲ, ಅಳ್ತಿದ್ದ. ಮಕ್ಳುಗಳೆಲ್ಲ ಆಡ್ತಿದ್ರು, ಚೆಸ್ ಎಲ್ಲ ಇತ್ತು. ಚೆಸ್ ಬಗ್ಗೆ ನನಗೆಲ್ಲ ಐಡಿಯಾ ಇಲ್ಲ. ಮತ್ತು ಇಲ್ಲಿ ನೋಡಿ ಈ ಥರ ರಿಂಗ್ ಹಾಕೋದು ಅದರೊಳಗಡೆ. ಫಸ್ಟು ಟ್ರೈ ಮಾಡಿದೆ, ಎಲ್ಲ ಫೇಲ್ ಆಯಿತು. ಸೊ ಅಗೇನ್ ಇನ್ನೊಂದು ಸಲ ಹಾಕು ಅಂತ ಹೇಳಿದ್ರು ಪಂಚು. ಓಕೆ ಅಂತ ನೆಕ್ಸ್ಟ್ ಇನ್ನೊಂದು ಸಲ ಟ್ರೈ ಮಾಡೋಣ ಅಂತ ಮಾಡಿದೆ. ಗುಂಡಣ್ಣ ನಾನು ಬಿಡ್ತಿರ್ಲಿಲ್ಲ, ಅವರು ಪಪ್ಪನ ಹತ್ರ ಹೋಗ್ತಾನೆ ಇರಲಿಲ್ಲ, ಪಂಚು ಹತ್ರ ನನ್ನ ಹತ್ರನೇ ಬರೋದು ಕಳೋನು. ಸರಿ ಓಕೆ ಅಂತ ಹೇಳ್ಬಿಟ್ಟು ಅವ್ನು ಎತ್ಕೊಂಡೇನೆ ಹಂಗೆ ಗೇಮ್ನ ಪ್ಲೇ ಮಾಡಿದೆ. ಈಗ ನೆಕ್ಸ್ಟು ಆಡಿದೆ, ತುಂಬ ಹತ್ತಿರ ಹೋಗ್ಬಿಟ್ಟು ಹಾಕ್ದೆ. ಅದಕ್ಕೆ ಪಂಚು ಹೇಳ್ತಿದ್ರು ತುಂಬ ದೂರ ನಿಂತ್ಕೊಂಡು ಹಾಕ್ತಾ ಇದೀಯ ನೀನು ಅಂತ ಹೇಳ್ಬಿಟ್ಟು. ದೂರ ನಿಂತ್ಕೊಂಡು ಅವಾಗೇ ಟ್ರೈ ಮಾಡಿದೆ, ಆಗಲಿಲ್ಲ, ನೋಡೋಣ ಅಂತ ಹೇಳಿ ಹತ್ರ ನಿಂತ್ಕೊಂಡು ಗುಂಡಣ್ಣನ ಎತ್ಕೊಂಡು ಹಾಕಿದೆ. ಒಂಥರ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಈ ಥರ ಗೌರ್ಮೆಂಟಿಂದ ಅರೇಂಜ್ ಮಾಡಿದರು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ.
ಪಂಚು ಕೂಡ ಒಂದು ಗೇಮ್ನ ಆಡಿದ್ರು. ತುಂಬಾ ಎಂಜಾಯ್ ಮಾಡಿದ್ವಿ ನಾವಂತೂ. ತುಂಬ ಮಕ್ಕಳಿದ್ರು ಪಾರ್ಕ್ನಲ್ಲೆಲ್ಲ. ಆಲ್ಮೋಸ್ಟ್ ಏಳು ಗಂಟೆ ಆದ್ರೂ ಕತ್ತಲೆ ಇರಲಿಲ್ಲ. ಗುಂಡಣ್ಣನ ಹತ್ರ ಕೂಡ ಆಡಿಸ್ತೀನಿ ಅಂತ ಅವನ ಹತ್ರ ಬಾಲ್ನ ಈ ಥರ ಕಾಲ್ನಲ್ಲಿ ಒತ್ತಿಸಿ ಬೀಳ್ಸಿದ್ರು. ಅವನಿಗಂತೂ ಏನು ಗೊತ್ತಾಗ್ತಿಲ್ಲ. ಅವನು ಸ್ವಲ್ಪ ಅಡ್ಜಸ್ಟ್ ಆಗಲಿ, ಕ್ರೌಡ್ ನೋಡಿದ್ರೆ ಔಟ್ಸೈಡ್ ಹೋದರೆ ಹತ್ತು ಬಿಡ್ತಾನೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಅಡ್ಜಸ್ಟ್ ಆಗಲಿ ಅಂತ ಇವಾಗ ಒನ್ ವೀಕ್ ರಂಜಾನ್ ಹಾಲಿಡೇ ಇದೆ, ಅದಕ್ಕೆ ದಿನಾಲೂ ಅವನ್ನೆಲ್ಲಾದರೂ ಕರ್ಕೊಂಡು ಹೋಗೋಣ ಅಂತ ಇವತ್ತು ಈ ಕಡೆ ಹೋದ್ವಿ. ಸೊ ಅವನು ಕೂಡ ತುಂಬ ಎಂಜಾಯ್ ಮಾಡ್ದ. ಆ ಹೂಗಳೆಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬಾ ದೊಡ್ಡ ಪಾರ್ಕು. ಸೊ ನಾನು ಎಡಿಟ್ ಮಾಡಿಬಿಟ್ಟು ಚಿಕ್ಕದಾಗಿ ಹದಿನೈದು ನಿಮಿಷದಲ್ಲಿ ಹಾಕಿದ್ದೀನಿ. ಫಸ್ಟ್ ಟೈಮ್ ಗುಂಡಣ್ಣನ ನಾವು ಗ್ರೇಸ್ ಮೇಲ್ಗಡೆ ಬಿಟ್ಟಿದ್ದು. ಅವನು ಕೆಳಗಡೆ ಎಲ್ಲೂ ಅಂದರೆ ಮನೆ ಒಳಗಡೆ ಆಟ ಆಡ್ಕೊತಿದ್ದ. ಈ ಥರ ಫ್ರೀಯಾಗಿ ಔಟ್ಸೈಡ್ ಎಲ್ಲೂ ಬಿಟ್ಟಿರಲಿಲ್ಲ. ಅಂತೂ ಸಖತ್ತು ಮಜಾ ಮಾಡ್ದ ಅವನಂತೂ. ನೋಡಿ ನನ್ನ ಹತ್ರ ಬರ್ತಿದ್ದಾನೆ, ಆ ಕಡೆ ಅವ್ರ ಅಪ್ಪನ ಹತ್ರ ಹೋಗೋನು, ಈ ಕಡೆ ನನ್ನ ಹತ್ರ ಬರೋನು. ಹಾಗೆ ಅವನಿಗೆ ಹೊಟ್ಟೆ ಹಸಿವಾದರೆ ಅವನು ಹಸಿವು ತಡ್ಕೊಳಲ್ಲ, ಅಳ್ತಾನೆ. ಅವನು ಯಾವುದೇ ಥರ ಪೌಡರ್ ಫಾರ್ಮುಲಾ ಮಿಲ್ಕ್ ಎಲ್ಲ ಕುಡಿಯಲ್ಲ. ಸೊ ಹಾಗಾಗಿ ನಾನು ಒಂದು ಫ್ರೂಟ್ ಬನಾನಾನ ಇಟ್ಕೊಂಡು ಹೋಗಿದ್ದೆ, ಅವನಿಗೆ ತಿನ್ನಿಸೋಣ, ಅಟ್ಲೀಸ್ಟ್ ಮನೆಗೆ ಬರೋವರೆಗೂ ಇರ್ತಾನೆ ಅಂತ ಹೇಳಿಬಿಟ್ಟು. ಹಾಗೆ ಆಟ ಆಡ್ಕೊಂಡು ಆಟ ಆಡಿಕೊಂಡು ಬಾಳೆಹಣ್ಣ ತಿನ್ನಿಸ್ದೆ. ಒಂದು ಬಾಳೆಹಣ್ಣ ತಿನ್ಕೊಂಡು ಆರಾಮಾಗಿ ಅವನು ಎಂಜಾಯ್ ಮಾಡಿಕೊಂಡು ಗ್ರೇಸ್ ಮೇಲ್ಗಡೆ ಎಲ್ಲ ಕುಣ್ಕೊಂಡು ಆಟ ಆಡ್ದ. ಒಂಥರ ತುಂಬಾ ಚೆನ್ನಾಗಿತ್ತು. ನಾವು ನೈಟ್ವರೆಗೂ ಇರೋಣ ಅಂತಲೇ ವೆಯ್ಟ್ ಮಾಡಿದ್ವಿ, ಯಾಕೆಂದರೆ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ ಏಳು ಗಂಟೆ ಮೇಲೆ, ಮತ್ತು ಕಲ್ಚರಲ್ ಪ್ರೋಗ್ರಾಮ್ಸ್ ಎಲ್ಲ ಇತ್ತು ಅಲ್ಲಿ. ಸೊ ಸ್ಟೇಜೆಲ್ಲ ಅರೇಂಜ್ ಮಾಡಿದ್ರಲ್ವ, ಅದೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಸೊ ವೆಯ್ಟ್ ಮಾಡಿದ್ವಿ. ಅದು ಪಾರ್ಕ್ ಇನ್ನೂ ಸ್ವಲ್ಪ ಇತ್ತು, ಆ ಕಡೆ ಎಲ್ಲ ಹೋಗಿ ನೋಡಬೇಕಿತ್ತು. ಆಪೋಸಿಟ್ ಇರೋದು ಅದು ವಾಶ್ರೂಮು ಪಬ್ಲಿಕ್ದು, ಅದು ಕೂಡ ತುಂಬ ಚೆನ್ನಾಗಿದೆ. ತುಂಬಾ ಕತ್ತಲೆ ಆದಮೇಲೆ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡ್ತಾರೆ, ಮತ್ತು ಅಲ್ಲಿ ಸ್ಟೇಜೆಲ್ಲ ಅರೇಂಜ್ ಮಾಡಿದರು ಅದೆಲ್ಲ. ಸೊ ಫಂಕ್ಷನ್ಸ್ ಎಲ್ಲ ನೋಡ್ಕೊಂಡು ಓಡೋಣ ಅಂತ ನಾವು ಅಂದ್ಕೊಂಡ್ವಿ. ಬಟ್ ತುಂಬ ಹೊತ್ತಿರೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ಇವಾಗ ಏಳು ಗಂಟೆ ಆಯಿತು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ವ್ಯೂ ಕಾಣಿಸ್ತಿದೆ ಅಂತ ನೀವೇ ನೋಡ್ತಿದ್ದೀರಾ. ಲೈಕ್ ಇದು ಪಾರ್ಕ್ ಅನ್ನಿಸ್ತಿಲ್ಲ ನನಗೆ, ಯಾವುದೋ ಒಂದು ಪ್ಯಾಲೇಸ್ ಅನ್ನಿಸ್ತಿದೆ. ಅಷ್ಟು ಚೆನ್ನಾಗಿ ಅರೇಂಜ್ ಮಾಡಿದರು, ತುಂಬಾ ಬ್ಯೂಟಿಫುಲ್ಲಾಗಿತ್ತು. ಸೊ ನೀವು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆಲ್ಮೋಸ್ಟ್ ಒಂದು ಹಾಫ್ ಡೇ ಏನಾದ್ರೂ ಬೇಕು ಈ ಪಾರ್ಕೆಲ್ಲ ನಿಧಾನಕ್ಕೆ ಓಡಾಡಿಕೊಂಡು ಮಕ್ಳುಗಳನ್ನೆಲ್ಲ ಆಟ ಆಡಿಸ್ಕೊಂಡು ನೋಡ್ತೀವಿ ಅಂತ ಅಂದರೆ. ಆ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು. ಸ್ಟೇಜ್ ಎಲ್ಲ ನೋಡಿ ಎಷ್ಟು ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಇದೆಲ್ಲ ಗೌರ್ಮೆಂಟ್ ಕಡೆಯಿಂದನೇ ಮಾಡಿದ್ದಾರೆ. ಮಕ್ಳುಗಳೆಲ್ಲ ಪಾರ್ಕಿಗೆ ಬರ್ತಾರೆ ಅಲ್ವಾ, ಇವಾಗ ಹಾಲಿಡೇ ಇದೆ ಅಲ್ವಾ, ಸೊ ಮಕ್ಳುಗಳಿಗೋಸ್ಕರ ಎಂಜಾಯ್ ಮಾಡಲಿ ಅಂತ ಇಲ್ಲೇ ಪಾರ್ಕ್ ಗೌರ್ಮೆಂಟ್ ಈ ಥರ ಅರೇಂಜ್ ಮಾಡಿರೋದು. ಸೊ ನೋಡ್ತಾ ಇದ್ದೀರಾ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆಲ್ಮೋಸ್ಟ್ ನಾವು ಓಡಾಡೋ ಅಷ್ಟರಲ್ಲಿ ಅಲ್ಲೆಲ್ಲ ಸ್ವಲ್ಪ ಜನಗಳೆಲ್ಲ ಕೂತಿದ್ರು ಚೇರ್ ಮೇಲ್ಗಡೆ. ಮತ್ತು ಇಲ್ಲಿ ಫುಡ್ಡಿಗೂ ಅಷ್ಟೇ ಸ್ವಲ್ಪ ತಿನ್ನೋದಕ್ಕೆ ಸ್ನ್ಯಾಕ್ಸ್ ಎಲ್ಲ ಕೂಡ ಏನೇನೋ ಇತ್ತು, ಸಮೋಸ ಬೋಂಡ ಎಲ್ಲ. ಚೇರೆಲ್ಲ ಖಾಲಿ ಇತ್ತು, ಬಟ್ ಗುಂಡಣ್ಣ ಅಳ್ತಿದ್ದ. ಸರಿ ಓಕೆ ಸ್ವಲ್ಪ ಹೋಗೋಣ ಅಂತ ಆ ಕಡೆ ಹೋದ್ವಿ ನಾವು, ಮತ್ತೆ ಬರೋಣ ಅಂತ.
ಕುತ್ಕೊಳೋದಕ್ಕೆ ಸ್ವಲ್ಪ ಚೇರೆಲ್ಲ ಖಾಲಿ ಇತ್ತು. ಗುಂಡಣ್ಣ ಸುಮ್ಮನೆ ಆದಮೇಲೆ ಬರೋಣ ಅಂತ ಹೇಳ್ಬಿಟ್ಟು ಅವನ್ನ ಒಂದು ಕ ಈ ಕಡೆ ಲಾಸ್ಟಿಗೆ ಕರ್ಕೊಂಬಂದೆ ನಾನು. ಕರ್ಕೊಂಬಂದು ಅಲ್ಲೆಲ್ಲ ಡೈನಿಂಗ್ ಟೇಬಲ್ ಥರ ಎಲ್ಲ ಮಾಡಿದರು, ತುಂಬಾ ಚೆನ್ನಾಗಿತ್ತು. ನೋಡ್ತಿದ್ದೀರಾ, ಅಲ್ಲೆಲ್ಲ ಕುತ್ಕೊಂಡು ನಾವು ಸ್ನ್ಯಾಕ್ಸು ಅಥವಾ ಮನೆಯಿಂದ ಏನಾದರೂ ಡಿನ್ನರ್ ಈ ಥರ ಪ್ರಿಪೇರ್ ಮಾಡಿಕೊಂಡು ಹೋಗ್ಬೋದು. ಅಲ್ಲಿ ಕುತ್ಕೊಂಡು ತಿನ್ಬೋದು. ಕುತ್ಕೊಂಡು ತಿನ್ನೋದಕ್ಕೂ ಎಲ್ಲ ಮಾಡಿದ್ದಾರೆ ನೀಟಾಗಿ. ಸೊ ಇಲ್ಲಿ ಸ್ವಲ್ಪ ಟೇಬಲ್ ಮೇಲ್ಗಡೆ ಆಟ ಆಡ್ತಿದ್ದ ಗುಂಡಣ್ಣ. ಓಕೆ, ಆಟ ಆಡ್ತಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಆಟ ಆಡಿಸ್ಕೊಂಡು ಕೂತಿದ್ವಿ. ಇಲ್ಲೆಲ್ಲ ಸಮೋಸ ಮತ್ತು ಬೋಂಡ ಎಲ್ಲ ಕೂಡ ಇತ್ತು, ಬಟ್ ನಾವೇನು ತೊಗೊಳ್ಳಿಲ್ಲ. ಗುಂಡಣ್ಣನಿಗೂ ಅವಾಗೊಂದು ಬಾಳೆಹಣ್ಣು ತಿನ್ನಿಸಿದ್ವಿ. ಮತ್ತು ಏನಾದರೂ ತೊಗೊಂಡ್ರೆ ಸುಮ್ಮನೆ ಇರಲ್ಲ, ಎಳೆಯೋದಕ್ಕೆ ಬರ್ತಾನೆ. ಹಾಗಾಗಿ ಸಿಕ್ಕಾಬಟ್ಟೆ ಎಂಜಾಯ್ ಮಾಡ್ದ ಗುಂಡಣ್ಣ. ಅಳ್ತಾನೆ ಅಂತ ಅಂದ್ಕೊಂಡಿದ್ವಿ, ಸ್ವಲ್ಪ ಅತ್ತ, ಬಟ್ ಸ್ವಲ್ಪ ಸ್ವಲ್ಪನೇ ಅಡ್ಜಸ್ಟ್ ಆಗ್ತಿದ್ದಾನೆ ಇವಾಗ ಔಟ್ಸೈಡ್ ಕ್ರೌಡ್ಗೆಲ್ಲ. ಸಡನ್ಲಿ ಕರ್ಕೊಂಡೋದ್ರೆ ಅಳ್ತಾನೆ ಅಲ್ವಾ. ಓ, ಚೆನ್ನಾಗಿ ಆಟ ಆಡ್ತಿದ್ದ, ನೋಡೋಣ ನಾವು ಫಂಕ್ಷನ್ನ ಅಂತ ಹೋದ್ವಿ. ಅಷ್ಟರಲ್ಲಿ ಚೇರ್ಸ್ ಎಲ್ಲ ಕವರ್ ಆಗಿ ಹೋಗ್ಬಿಟ್ಟಿತ್ತು. ಓಕೆ ಅಂತ ಹಾಗೆ ನಿಂತ್ಕೊಂಡು ಫಂಕ್ಷನ್ಸ್ನೆಲ್ಲ ನೋಡ್ತಾ ಇದ್ವಿ. ಸೊ ಇಲ್ಲಿ ಮ್ಯಾಜಿಕ್ ಎಲ್ಲ ಮಾಡ್ತಿದ್ರು, ಮತ್ತು ತುಂಬ ಸ್ಟಂಟ್ಗಳೆಲ್ಲ ಮಾಡ್ತಿದ್ರು. ತುಂಬ ಸೌಂಡು ವಾಲ್ಯೂಮ್ ಎಲ್ಲ ಜಾಸ್ತಿ ಇತ್ತು, ಕಾಪಿರೈಟ್ ಆಗುತ್ತೆ ಮ್ಯೂಸಿಕ್ ಬಂದರೆ ಅಂತ ನಾನು ಎಲ್ಲ ಮ್ಯೂಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಫಂಕ್ಷನ್ನು. ಆಲ್ಮೋಸ್ಟ್ ನೈನ್ ತರ್ಟಿ ಟೆನ್ವರೆಗೂ ಇರುತ್ತೆ ಅಂತ ಹೇಳಿದ್ರು. ಬಟ್ ಗುಂಡಣ್ಣ ಅಳ್ತಾನೆ ಅಲ್ವಾ, ನೋಡೋಣ ಎಷ್ಟೊತ್ತಾಗುತ್ತೆ ಅಷ್ಟೊತ್ತಿರೋಣ ಅಂದ್ಕೊಂಡು ಎಂಜಾಯ್ ಮಾಡ್ತಿದ್ವಿ ನಾವು. ಇವತ್ತಿಗೆ ಇದು ಲಾಸ್ಟ್ ಅಂತ ಹೇಳಿದ್ರು. ನಾವು ಕೂಡ ಕರೆಕ್ಟಾಗಿ ಹೋಗಿದ್ವಿ ಅವತ್ತಿನ ದಿನವೇ. ಮ್ಯೂಸಿಕ್ಕು ಬರ್ತಿತ್ತು, ಗುಂಡಣ್ಣನ ಅಲ್ಲೇ ಕೂರಿಸ್ಕೊಂಡೆ ನಾನು. ಅವನು ಕೂಡ ಕ್ಲ್ಯಾಪ್ಸ್ ಎಲ್ಲ ಮಾಡ್ತಿದ್ರು ಅಲ್ಲಿ ಆಡಿಯನ್ಸ್ ಎಲ್ಲ. ಅದನ್ನ ನೋಡಿ ಇವನು ಕೂಡ ಕ್ಲ್ಯಾಪ್ ಮಾಡ್ತಿದ್ದ ಅವ್ರು ಮಾಡೋದು ನೋಡಿ. ಮತ್ತು ಒಂದು ಮ್ಯೂಸಿಕ್ಕು ಡ್ಯಾನ್ಸ್ ಬಂತು ಯಾವುದೋ, ಸೊ ಅದಕ್ಕೆ ಅವನು ಕೂಡ ಎಂಜಾಯ್ ಮಾಡಿಕೊಂಡು ಫುಲ್ಲು ಡ್ಯಾನ್ಸ್ ಮಾಡ್ತಿದ್ದ. ನೋಡಿ ಹಾಗೆಯೇ ಎಷ್ಟು ಎಂಜಾಯ್ ಮಾಡ್ತಿದ್ದಾನೆ ಅಂತ ಗುಂಡಣ್ಣ. ಅವ್ರು ಹೇಳ್ದಂಗೆ ಹೇಳ್ದಂಗೆ ಕ್ಲ್ಯಾಪ್ಸ್ ಮಾಡ್ತಿದ್ದ ಅಲ್ಲಿ. ಗುಂಡಣ್ಣ ಈ ಥರ ಖುಷಿಯಾಗಿರೋದು ನೋಡಿ ನಮಗೂ ತುಂಬ ಖುಷಿ ಆಯಿತು. ಯಾಕೆಂದರೆ ಯಾವಾಗ್ಲೂ ದಿನಾಲೂ ಮನೇಲೇ ಕೂಡಾಕೊಂತಿದ್ದೆ ಒಳಗಡೆ. ಅವನಿಗೂ ಒಂದು ಸ್ವಲ್ಪ ಔಟ್ಸೈಡ್ ಹೋದರೆ, ನೇಚರೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಆ ಜನಗಳನ್ನೆಲ್ಲ ನೋಡಿದ್ರೆ ಅವನು ಸ್ವಲ್ಪ ಬೆರಿತಾನೆ ಜನಗಳ ಜೊತೆ ಅಂತ ಹೇಳಿ ಔಟ್ಸೈಡೆಲ್ಲ ಕರ್ಕೊಂಡು ಹೋದ್ವಿ. ಅಲೋ ಅಂತ ಅಲೋ ಮಾಡ್ತಿದ್ದ, ಕ್ಲ್ಯಾಪ್ಸ್ ಮಾಡ್ತಿದ್ದ, ಒಂಥರ ಎಕ್ಸೈಟ್ಮೆಂಟಲ್ಲಿ ಏನೇನೋ ಮಾಡ್ತಿದ್ದ. ಅವನಿಗೆ ಗೊತ್ತಾಗ್ತಿಲ್ಲ ಏನು ಮಾಡ್ತಿದ್ದೀನಿ ಅಂತ. ನಿಜವಾಗ್ಲೂ ತುಂಬ ಎಂಜಾಯ್ ಮಾಡ್ದ ಗುಂಡಣ್ಣ. ಹಾಗೆ ಗುಂಡಣ್ಣ ಕೂಡ ಡ್ಯಾನ್ಸ್ ಎಲ್ಲ ಮಾಡ್ತಿದ್ದ ಅಲ್ಲಿ ಬರ್ತಿರೋ ಮ್ಯೂಸಿಕ್ಕಿಗೆ. ತುಂಬ ಎಂಜಾಯ್ ಮಾಡ್ದ. ನಮಗಂತೂ ತುಂಬಾ ಖುಷಿ ಆಯಿತು. ನೋಡ್ತಾ ಇದ್ದೀರಾ ಹೇಗೆ ಕುಣಿತಿದ್ದಾನೆ ಅಂತ.
ಅಲ್ಲಿ ತುಂಬ ಮಕ್ಳುಗಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರು ನೋಡಿ, ಅವನು ಕೂಡ ಖುಷಿಯಾಗಿ ಹಾಗೆ ಡ್ಯಾನ್ಸ್ ಮಾಡ್ತಿದ್ದ. ಸೊ ಫಂಕ್ಷನ್ ಎಲ್ಲ ಇನ್ನೂ ನಡೀತಿತ್ತು. ಗುಂಡಣ್ಣನ ಸ್ವಲ್ಪ ಹೊಟ್ಟೆ ಹಸುವಾಗಿ ಅಳ್ತಿದ್ದ. ಸರಿ ಸೆವೆನ್ ತರ್ಟಿ ಆಗಿದೆಯಲ್ಲ ಮನೆಗೆ ಹೋಗೋಣ ಅಂತ ನಾವು ಹಾಗೇ ಹೊರ್ಟ್ವಿ. ಹೋಗ್ಬೇಕಾದ್ರೆ ಒಂದು ಚಿಕ್ಕದು ಮಗು ಸಿಕ್ತು ಅಲ್ಲಿ. ಹಾಗೆ ಗುಂಡಣ್ಣನ ಮಾತಾಡಿಸ್ತಿತ್ತು ಬಂದು. ಅವನು ಕೂಡ ಖುಷಿ ಪಟ್ಕೊಂಡು ಆ ಪಾಪುನೇ ನೋಡ್ತಾ ಇದ್ದ. ಹಾಗೆ ಮಾತಾಡಿಸ್ಕೊಂಡು ಆ ಮಗುಗೂ ಬಾಯ್ ಹೇಳಿ ನಾವು ಹೊರ್ಟ್ವಿ. ತುಂಬಾ ಚೆನ್ನಾಗಿತ್ತು. ಇನ್ನು ಅವಾಗ ಕೂಡ ಜನಗಳೆಲ್ಲ ತುಂಬ ಬರ್ತಿದ್ರು. ಸೆವೆನ್ ತರ್ಟಿ ಆಗಿತ್ತು. ಇದು ಡೇಗಿಂತ ನೈಟ್ ಟೈಮ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಲ್ ಇದು ಏನು ಫಂಕ್ಷನ್ಸ್ ಎಲ್ಲ, ಮತ್ತು ಫಂಕ್ಷನ್ ಎಲ್ಲ ಅರೇಂಜ್ ಮಾಡಿದ್ದು ಅವಾಗ ಸೆವೆನ್ ತರ್ಟಿಗೆ ಸ್ಟಾರ್ಟ್ ಆಯಿತು. ಮತ್ತು ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ಹೊರಟ್ವಿ. ಹೋಗಬೇಕಾದ್ರೆ ಹಾಗೇ ಅಲ್ಲಿ ಇನ್ಫ್ಯಾಂಟ್ಕೆ ಅಂತ ಹೇಳಿ ಜೋಕಾಲಿ ಥರ ಇತ್ತು. ಗುಂಡಣ್ಣನಿಗೆ ಇದು ಲಾಸ್ಟ್ ಟೈಮ್ ಒಂದು ಸಲ ಆಡಿಸಿದ್ವಿ, ಅವನು ತುಂಬ ಖುಷಿಪಟ್ಟು ಆಡಿದ್ದ. ಅದಕ್ಕೆ ಸರಿ ಅಂತ ಅದನ್ನು ಕೂರಿಸ್ಕೊಂಡು ನಾನು ಹಾಗೆ ಆಟ ಆಡಿಸ್ದೆ. ತುಂಬ ಎಂಜಾಯ್ ಮಾಡ್ದೆ. ಅದು ಕೂಡ ಸ್ವಲ್ಪ ಬೇಜಾರಾಯಿತು. ಹಾಗೆ ಅಲ್ಲಿಂದ ಕೂಡ ಕರ್ಕೊಂಡು ನೆಕ್ಸ್ಟ್ ಓಡೋಣ ಅಂತ ಹೊರಟ್ವಿ ನಾವು. ಎಂಟ್ರೆನ್ಸಲ್ಲೆಲ್ಲ ತುಂಬ ಚೆನ್ನಾಗಿತ್ತು ಲೈಟಿಂಗ್ಸು. ಹಾಗೆ ಒಂದು ವ್ಯೂ ತೋರ್ಸೋಣ ನಿಮಗೂ ಅಂತ ನೆಕ್ಸ್ಟ್ ವೀಡಿಯೋ ಮಾಡಿಕೊಂಡೆ. ಇನ್ನು ಇವಾಗ ಕೂಡ ಹೋಗ್ತಿದ್ದಾರೆ ನೋಡಿ ಜನಗಳೆಲ್ಲ ತುಂಬ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದರು ಎಲ್ಲ ಗೇಮ್ಸ್ನೂ ಅಷ್ಟೇ. ಕಲ್ಚರಲ್ ಆ್ಯಕ್ಟಿವಿಟೀಸು ಮಕ್ಕಳಿಗಂತೂ ತುಂಬ ಚೆನ್ನಾಗಿತ್ತು. ನೋ ನಮಗಂತೂ ಬಂದಿದ್ದು ತುಂಬಾ ಖುಷಿ ಆಯಿತು. ಗುಂಡಣ್ಣನೂ ಎಂಜಾಯ್ ಮಾಡ್ದ ತುಂಬಾ.
ಹಾಂ, ಹೊರಟ್ವಿ ಇವಾಗ ಮುಗಿಸ್ಕೊಂಡು. ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಲೈಟಿಂಗ್ಸ್ ಎಲ್ಲ ನೋಡಿ ಹಿಂದೆಲ್ಲ ಎಷ್ಟೊಂದಿದೆ ಅಂತ. ಬೆಳಕ್ ನಾವು ಬಂದಾಗ ಈವ್ನಿಂಗ್ ಆಲ್ಮೋಸ್ಟ್ ಐದೂವರೆ ಆಗಿತ್ತು. ಆವಾಗ ಇಷ್ಟೊಂದೆಲ್ಲ ಲೈಟಿಂಗ್ಸ್ ಇರಲಿಲ್ಲ. ಇವಾಗ ಕತ್ಲೆ ಆಗ್ತಾ ಆಗ್ತಾ ಅಂತೂ ತುಂಬ ಲೈಟಿಂಗ್ಸ್ ಅರೇಂಜ್ ಮಾಡಿದ್ದಾರೆ. ಇವಾಗಿನ್ನ ಬರ್ತಿದ್ದಾರೆ ತುಂಬಾನೇ. ಇವಾಗ ಈದ್ ಇದೆ ಅಲ್ವಾ, ಸ್ಟಾರ್ಟ್ ಅಲ್ವಾ ರಂಜಾನ್, ಹಾಗಾಗಿ ಇಲ್ಲೆಲ್ಲ ಫ್ರೀಯಾಗಿ ಅರೇಂಜ್ ಮಾಡಿದ್ದಾರೆ ಗೇಮ್ಸ್ ಎಲ್ಲ. ತುಂಬಾನೇ ಚೆನ್ನಾಗಿದೆ. ನಾವು ಇನ್ನೊಂದು ಸ್ವಲ್ಪ ಟೈಮ್ ಇರ್ಬೋದಿತ್ತು. ಆಲ್ಮೋಸ್ಟ್ ಎಂಟು ಗಂಟೆ ಆಗಿದೆ. ಗುಂಡಣ್ಣನ್ಗೂ ತುಂಬಾನೇ ಹೊಟ್ಟೆ ಹಸ್ವಾಗಿದೆ, ಅಳ್ತಿದ್ದಾನೆ. ಅದಕ್ಕೆ ನಾವು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಗುಂಡಣ್ಣ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ, ಅವನ ಜೊತೆ ನಾವು ಕೂಡ ಎಂಜಾಯ್ ಮಾಡಿದ್ವಿ. ಮತ್ತೆ ಇಲ್ಲೆಲ್ಲ ನೋಡಿ ಎಷ್ಟು ನೀಟಾಗಿ ಅರೇಂಜ್ ಮಾಡ್ಕೊಂಡಿದ್ದಾರೆ ಅಂತ ಅವರೇನೆ. ಈ ಥರ ತಗೊಂಬಂದು ಪಾರ್ಕ್ಗಳಲ್ಲೆಲ್ಲ ಆರಾಮಾಗಿ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಇಲ್ಲೆಲ್ಲ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾರೆ. ಈವ್ನಿಂಗ್ ಟೈಮೆಲ್ಲ ತುಂಬ ಸೆಕೆ ಇರುತ್ತೆ ಅಲ್ವಾ, ಅವಾಗ ಪಾರ್ಕಲ್ಲಿ ಬಂದು ಮಕ್ಕಳೆಲ್ಲ ತುಂಬ ಆಟ ಆಡ್ತಾರೆ. ಈ ಥರ ಊಟ ಎಲ್ಲ ತೊಗೊಂಬಂದು ಡಿನ್ನರ್ ಎಲ್ಲ ಇಲ್ಲೇ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಪಾರ್ಕು ಕೂಡ ತುಂಬ ದೊಡ್ಡದಾಗಿದೆ. ಸೊ ನಾವು ಇನ್ನೊಂದು ಸಲ ಬರಬೇಕು. ನಾನಿದ್ದೆ ಫಸ್ಟ್ ಟೈಮ್. ಇಲ್ಲಿ ನೋಡಿ, ಇಲ್ಲಿ ಡೈನಿಂಗ್ ಥರ ಎಲ್ಲ ಅರೇಂಜ್ ಮಾಡಿದ್ದಾರೆ. ಊಟ ಕೂಡ ಮಾಡ್ಕೊಂಡು ಹೋಗ್ಬೋದು ಇಲ್ಲಿ ಕೂತ್ಕೊಂಡು ಆರಾಮಾಗಿ. ಎಲ್ಲ ಫೆಸಿಲಿಟೀಸ್ ಇದೆ ಈ ಪಾರ್ಕಲ್ಲಿ, ತುಂಬ ಚೆನ್ನಾಗಿದೆ.
ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಎಲ್ಲ ಫ್ರೀ ಅಲ್ವಾ? ಹ್ಞೂ, ಕಾರ್ ಪಾರ್ಕಿಂಗು ಕೂಡ ಫ್ರೀ ಇದೆ. ಇನ್ನು ಎಷ್ಟು ಕಾರ್ಗಳೆಲ್ಲ ನಿಂತಿದೆ ನೋಡಿ, ತುಂಬ ಕಾರ್ಗಳಿದೆ. ನಾವು ಫ್ರೀ ಇರಲ್ಲ ಅಂದ್ಕೊಂಡ್ವಿ car parking, but car parking ಕೂಡ ಫ್ರೀ ಇತ್ತು. ಇನ್ನು ಇವಾಗ ಬರ್ತಿದ್ದಾರೆ. ನಾ ಗಾಳಿ ಬೀಸ್ತಿದೆ ತಣ್ಣಗೆ, ಇನ್ನ ಇರಬೇಕು ಅನ್ನಿಸ್ತಿದೆ, ಬಟ್ ಟೈಮ್ ಆಗಿದೆ, ಓಡ್ತಿದ್ದೀವಿ. ನಮ್ಮದು ಕಾರಿಲ್ಲ ಬಿ, ಸೊ ನಾವು ಕೂಡ ಹೊರಟ್ವಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.